ನಮಸ್ಕಾರ ಆತ್ಮೀಯ ವಿದ್ಯಾರ್ಥಿಗಳೇ ಮತ್ತು ಶಿಕ್ಷಕ ಮಿತ್ರರೇ, ನಾವಿವತ್ತು ಅಧ್ಯಾಯ ಒಂದು, ಹತ್ತನೇ ತರಗತಿಯ ಅಧ್ಯಾಯ ಒಂದು, ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು, ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಚಟುವಟಿಕೆ ಒಂದು ಪಾಯಿಂಟ್ ಎರಡನ್ನ ನೋಡೋಣ. ಅದು ಈ ಚಟುವಟಿಕೆ ಒಂದು ಪಾಯಿಂಟ್ ಎರಡು ಮಾಡ್ಬೇಕಂದ್ರೆ ರಾಸಾಯನಿಕ ಕ್ರಿಯೆ ನಡೆದಿದೆಯಾ ಇಲ್ವಾ ಅಂತ ತಿಳ್ಕೊಳ್ಬೇಕಂದ್ರೆ ಇಲ್ಲಿ ನಮ್ಗೆ ಏನೇನು ಬೇಕಂತ ವಸ್ತುಗಳು ಬೇಕಂದ್ರೆ ಪ್ರಮುಖವಾಗಿ ಒಂದು ಪೊಟ್ಯಾಸಿಯಂ ಅಯೋಡೈಡ್ ವಸ್ತು ಬೇಕು, ರಾಸಾಯನಿಕ ಬೇಕು. ಮತ್ತೊಂದು ಲೆಡ್ ನೈಟ್ರೇಟ್, ಸೀಸ ನೈಟ್ರೇಟ್ ಒಂದು ರಾಸಾಯನಿಕ ಬೇಕಾಗುತ್ತೆ. ಮತ್ತೆ ಪ್ರಮುಖವಾಗಿ ನಮಗೆ ಎರಡು ಪ್ರಣಾಳಗಳು ಬೇಕಾಗುತ್ತದೆ, ಎರಡು ಪ್ರಣಾಳಗಳು. ಈಗ ಮೊದಲಿಗೆ ಏನ್ ಮಾಡ್ಬೇಕು ಈ ಚಟುವಟಿಕೆ ಅಂದ್ರೆ, ಸೊ ಒಂದು ಪ್ರಾಣ ತಗೊಳ್ಬೇಕು. ಒಂದು ಪ್ರಾಣ ತಗೊಂಡ್ಬಿಟ್ಟು ಒಂದು ಪ್ರಾಣದಲ್ಲಿ ಪೊಟ್ಯಾಸಿಯಂ ಅಯೋಡೈಡ್ ಅನ್ನ ಸ್ವಲ್ಪ ಪ್ರಮಾಣದಲ್ಲಿ ತಗೊಳ್ಬೇಕಾಗುತ್ತೆ. ಸ್ವಲ್ಪ ಪ್ರಮಾಣದಲ್ಲಿ ಪೊಟ್ಯಾಸಿಯಂ ಅಯೋಡೈಡ್ ತಗೋಬೇಕಾಗುತ್ತೆ. ಸೊ ಸ್ವಲ್ಪ ಪ್ರಮಾಣದಲ್ಲಿ ನಾವು ಪೊಟ್ಯಾಸಿಯಂ ಅಯೋಡೈಡ್ ತಗೋಬೇಕಾಗುತ್ತೆ. ಪೊಟ್ಯಾಸಿಯಂ ಅಯೋಡೈಡ್ ತಗೊಂಡ್ಬಿಟ್ಟು ನೆಕ್ಸ್ಟ್ ಇನ್ನೊಂದು ಪ್ರಮಾಣದಲ್ಲಿ ನೈಟ್ರೇಟ್ ಅನ್ನ ತಗೋಬೇಕಾಗುತ್ತೆ. ಸೀಸ ನೈಟ್ರೇಟ್ ತಗೋಬೇಕಾಗುತ್ತೆ. ತಗೊಂಡಿದ್ದೀವಿ. ಸೊ ತಗೊಂಡ್ಬಿಟ್ಟು ಎರಡಕ್ಕೂ ಕೂಡ ಸಮ ಪ್ರಮಾಣದಲ್ಲಿ ನೀರನ್ನು ಹಾಕೋಣ. ಎರಡಕ್ಕೂ ಕೂಡ ಸಮ ಪ್ರಮಾಣದಲ್ಲಿ ನೀರು ಹಾಕೋಣ. ನೀರು ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಬೇಕು, ಹಿಂಗೆ ಕಲಿಸ್ಬೇಕು. ಸೊ ಇಲ್ಲಿ ನೀಟಾಗಿ ಅಲುಗಾಡಿಸಿದ್ದೀನಿ. ಸೊ ಒಂದರಲ್ಲಿ ಪೊಟ್ಯಾಸಿಯಂ ಅಯೋಡೈಡ್ ಇದೆ, ಸೊ ಮತ್ತೊಂದರಲ್ಲಿ ಲೆಡ್ ನೈಟ್ರೇಟ್, ಸೀಸ ನೈಟ್ರೇಟ್ ಇದೆ. ಈಗ ಇವೆರಡನ್ನ ನಾನು ಒಂದರಲ್ಲಿ ಸೇರಿಸ್ತೀನಿ, ಎರಡನ್ನ ಒಂದರಲ್ಲಿ ಹಾಕ್ತೀನಿ. ಏನ್ ಬದಲಾವಣೆ ಆಗುತ್ತೆ ಅನ್ನೋದನ್ನ ಗಮನಿಸಿ. ಇದು ಆಗ ಅವನ ರಾಸಾಯನಿಕ ಕ್ರಿಯೆ ಅಥವಾ ಅನ್ಕೋಬೇಕಾದ್ರೆ ಏನ್ ಬದಲಾವಣೆ ಆಗುತ್ತೆ ಕೂಡ ನಾನು ತಿಳ್ಕೊಳ್ತೇನೆ. ಓಕೆ, ನಾನೀಗ ಸೊ ಪೊಟ್ಯಾಸಿಯಂ ಅಯೋಡೈಡ್ ಅನ್ನ ಲೆಡ್ ನೈಟ್ರೇಟ್ ಸೀಸ ನೈಟ್ರೇಟ್ ಪ್ರಮಾಣದಲ್ಲಿ ಹಾಕ್ತಾ ಇದ್ದೀನಿ. ನೋಡಿ ಏನಾಯ್ತು, ಬಣ್ಣದಲ್ಲಿ ಬದಲಾವಣೆ ಆಯಿತು. ಹಾಗಾದ್ರೆ ರಾಸಾಯನಿಕ ಕ್ರಿಯೆ ನಡೆದಾಗ ಬಣ್ಣದಲ್ಲಿ ಬದಲಾವಣೆ ಆಗುತ್ತೆ ಅನ್ನೋದು ನಾವು ಈ ಒಂದು ಚಟುವಟಿಕೆ ಮೂಲಕ ತಿಳ್ಕೊಳ್ಬಹುದು. ಓಕೆ, ಅದು ರಾಸಾಯನಿಕ ಕ್ರಿಯೆ ನಡೆದಾಗ ಬಣ್ಣದಲ್ಲಿ ಬದಲಾವಣೆ ಆಗುತ್ತೆ ಅನ್ನೋದನ್ನು ಈ ಒಂದು ಚಟುವಟಿಕೆ ಮೂಲಕ ನಾವು ತಿಳ್ಕೊಂಡಿದ್ದೀವಿ. ಹೌದಲ್ಲ? ಓಕೆ, ಧನ್ಯವಾದಗಳು.